Hi all, ಇವತ್ತಿನ ವಿಡಿಯೋದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗುವಂಥ ವಿಡಿಯೋ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಅದು ಹತ್ತಿರ ಆದಕ್ಕೋಸ್ಕರ ಬೈ ವಾಕ್ ಹೋಗ್ತಾ ಇದ್ದೇನೆ. ಇದು ನನ್ನ ಫಸ್ಟ್ ವಿಡಿಯೋ. ಈ ವಿಡಿಯೋನ ನಾನು ದೇವಸ್ಥಾನದಲ್ಲೇ ಮಾಡಬೇಕನ್ನುವಂಥ ಆಸೆ ನನಗೆ ತುಂಬಾ ಇತ್ತು. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಾವು ದೇವರನ್ನು ಪ್ರಾರ್ಥಿಸಿ ಮನಶುದ್ಧಿಯಿಂದ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದರೆ ಆ ದೇವರು ನಮ್ಮ ಕೈ ಬಿಡಲ್ಲ ಅನ್ನುವಂತಹ ಭರವಸೆ ನಮಗಿರುತ್ತೆ ಅಲ್ವಾ? ಅದು ಅಲ್ಲದೆ ಆ ದೇವಸ್ಥಾನಕ್ಕೆ ಹೋದಾಗ ನಮಗಾಗುವಂತಹ ಒಂದು ಪೀಸ್ ಆಫ್ ಮೈಂಡ್, ಒಂದು ಶಾಂತಿ ನಮಗೆ ಎಲ್ಲಿ ಹೋದ್ರೂ ಸಿಗಲ್ಲ.
Hi, hello, welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ಇದು ನನ್ನ ಫಸ್ಟ್ ವ್ಲಾಗ್, ನನ್ನ ಚಾನಲಲ್ಲಿ ಇದು ಫಸ್ಟ್ ವ್ಲಾಗ್ ಅಂತ ಹೇಳ್ಬೋದು. ಇವತ್ತು ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಮಾರಣಕಟ್ಟೆ ಟೆಂಪಲ್. ಇವತ್ತು ನಾನು ಈವ್ನಿಂಗ್ ಹೊರಟಿದ್ದೀನಿ. ಈವ್ನಿಂಗ್ ಒಂಥರ ಪೀಸ್ಫುಲ್ ಆಗಿರುತ್ತೆ, ವೆದರ್ ಚೆನ್ನಾಗಿದೆ. ಅದಕ್ಕೋಸ್ಕರ ಸಂಜೆ ಹೊರಡೋಣ ಅಂತ ಇವತ್ತು ಸಂಜೆ ಹೊರಟಿದ್ದೀನಿ. ಒಂದು ಪೂಜೆ ಕೊಡಲಿಕ್ಕಿದೆ ಮಾರಣಕಟ್ಟೆ ಟೆಂಪಲಲ್ಲಿ. ಈವನ್ ಕೊಲ್ಲೂರು ಟೆಂಪಲ್ ಕೂಡ ನಮಗೆ ಹತ್ರನೇ ಇದೆ. ಒಂದು 15ರಿಂದ 15 ಕಿಲೋಮೀಟ್ರ್ ಆಗ್ಬೋದು ಕೊಲ್ಲೂರು ಟೆಂಪಲ್. ಬಟ್ ವೆದರ್ ಅಂತೂ ಸೂಪರ್ ಆಗಿದೆ, ಪೀಸ್ಫುಲ್ ವೆದರ್. ಹಳ್ಳಿ ಕಡೆ ವೆದರ್ ಅಂದರೆ ನಮ್ಮ ಬ್ಯಾಂಗ್ಳೂರು ಕಂಪೇರ್ ಮಾಡಿದರೆ ಫ್ರೆಂಡ್ಸ್, ಹಳ್ಳಿ ಕಡೆ ಸೂಪರ್ ಆಗಿರುತ್ತೆ. ಇಲ್ಲಿ ಸಂಜೆ ಹೊತ್ತಿಗೆ ಟ್ರಾಫಿಕ್ ಇರಲ್ಲ, ಏನಿರಲ್ಲ. ಎಷ್ಟು ಆರಾಮ್ಸೆ ನೋಡಿ, ಎಷ್ಟು ಕೂಲಾಗಿ ಆರಾಮ್ಸೆ ಹೋಗ್ಬೋದು, ಎಷ್ಟು ಚೆನ್ನಾಗಿದೆ ವೆದರ್. ಸೊ ಈವ್ನಿಂಗ್ ಹೊರಡೋಣ ಅಂತ ಇವಾಗ ಹೊರಟಿದ್ದೀನಿ. ಆದರೆ ನಾನು ಅಲ್ಲಿ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಟೆಂಪಲಲ್ಲಿ ಮಾಡಿಬಿಟ್ಟು ನಿಮಗೆ ಹಾಕ್ತೀನಿ, ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ, ಆಯಿತಾ?
ಇವಾಗ ನಾವು ದೇವಸ್ಥಾನ ರೀಚ್ ಆದ್ವಿ. ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮಾರಣಕಟ್ಟೆ. ಇದು ಹೊರಗಡೆ ಇರುವಂಥ ಒಂದು ಪ್ಲೇಸ್ ನೋಡಿ, ದೇವಸ್ಥಾನದ ಹೊರಗಡೆ. ನಾವು ಏನು ಮಾಡಿದ್ದೀವಿ ಗೊತ್ತಾ? ಸಂಜೆ ಬಂದುಬಿಟ್ವಿ ದೇವಸ್ಥಾನಕ್ಕೆ. ಸಂಜೆ ಬಂದರೆ ಮಾರಣಕಟ್ಟೆ ದೇವಸ್ಥಾನದಲ್ಲಿ ರಂಗಪೂಜೆ ಕೊಡ್ತಾರೆ. ಹಾಗೆಯೇ ಬೆಳಿಗ್ಗೆ ಬಂದರೆ ನಿಮಗೆ ಹರಿವಾಣ ನೈವೇದ್ಯ, ಮಂಗಳ ಆರತಿ ಎಲ್ಲ ಬೆಳಿಗ್ಗೆನೇ ಕೊಡ್ಬೋದು. ಬಟ್ ನಿಮಗೆ ರಂಗಪೂಜೆ ಇದ್ದರೆ ಸಂಜೆನೇ ಬರಬೇಕು, ಸಂಜೆನೇ ಕೊಡೋದು ರಂಗಪೂಜೆ. ನಾವು ಬಂದಾಗ ರಂಗಪೂಜೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ನಾನು ಈ ವಿಡಿಯೋದಲ್ಲಿ ಮಾರಣಕಟ್ಟೆ ಕ್ಷೇತ್ರದ ಬಗ್ಗೆ ಹಾಗೆಯೇ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು ಮಾರಣಕಟ್ಟೆಯಲ್ಲಿ ನೆಲೆ ನಿಂತಿರೋದರ ಬಗ್ಗೆ, ಕಂವಾಸುರನು ಶ್ರೀ ಬ್ರಹ್ಮಲಿಂಗೇಶ್ವರನಾಗಿ ಬದಲಾಗಿದ್ದು ಹಾಗೆ ಮಾರಣಕಟ್ಟೆಯಲ್ಲಿ ನೆಲೆ ನಿಂತಿರೋ ಬಗ್ಗೆ ಒಂದು ಸ್ಟೋರಿಯನ್ನು, ಒಂದು ಕಥೆಯನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೇನೆ. ಕಂವಾಸುರ ಎಂಬ ಒಬ್ಬ ರಾಕ್ಷಸ ಇರುತ್ತಾನೆ. ಅವನು ಮಹಾರಣ್ಯಪುರದಲ್ಲಿ ರಾಜನಾಗಿ ಆಳ್ವಿಕೆ ನಡೆಸುತ್ತಾ ಇರುತ್ತಾನೆ. ಈ ಮಹಾರಣ್ಯಪುರದಲ್ಲಿ ಕಂವಾಸುರನ ತಂಗಿ ಮಹಿದಾನವಿ ಅಂತ ಇರ್ತಾಳೆ. ಈ ಮಹಿದಾನವಿ ಮಹಾರಣ್ಯಪುರ ಕಾಡಿಗೆ ವಿಹಾರ ಮಾಡಲಿಕ್ಕೆ ಅಂತ ಹೋಗಿರ್ತಾಳೆ. ಹೋದಾಗ ಅಲ್ಲಿ ಕೋಲಾಮುನಿ ಎನ್ನುವ ಋಷಿಮುನಿಯೊಬ್ಬರನ್ನ ತಪಸ್ಸು ಮಾಡುತ್ತಾ ಇರುತ್ತನ್ನ ನೋಡಿರ್ತಾಳೆ. ಈ ಮಹಿದಾನವಿ ಕೋಲಾಮುನಿಯನ್ನು ನೋಡಿ ಮೋಹಗೊಳ್ಳುತ್ತಾಳೆ. ಋಷಿಮುನಿ ಮದುವೆಯಾಗಬೇಕು ಎನ್ನುವ ಹಠಕ್ಕೆ ಬೀಳ್ತಾಳೆ. ಹಾಗೇನೆ ಕೋಲಾಮುನಿ ಹತ್ತಿರ ಮದುವೆಗೆ ಒಪ್ಪಿಸುತ್ತಾಳೆ. ಆದರೆ ಕೋಲಾಮುನಿ ಒಪ್ಪುವುದಿಲ್ಲ. ಆಗ ಮಹಿದಾನವಿ ಕೋಲಾಮುನಿಯನ್ನ ಆಲಂಗಿಸಲಿಕ್ಕೆ ಹೋಗ್ತಾಳೆ. ಆವಾಗ ಕೋಲಾಮುನಿ ಸಿಟ್ಟುಗೊಂಡು ಶಾಪವನ್ನು ಕೊಡುತ್ತಾರೆ. ನಿಮ್ಮ ವಂಶ ನಿರ್ವಂಶವಾಗಲಿ ಎಂದು ಶಾಪವನ್ನು ಕೊಡುತ್ತಾರೆ. ಆವಾಗ ಮಹಿದಾನವಿ ತನ್ನ ಅಣ್ಣನ ಹತ್ತಿರ ಬಂದು ಎಲ್ಲ ವಿಷಯವನ್ನು ವಿರುದ್ಧವಾಗಿ ಹೇಳ್ತಾಳೆ. ಅಂದರೆ ಕೋಲಾಮುನಿಯೇ ಎಲ್ಲ ತಪ್ಪು ಮಾಡಿರೋದು ಅಂತ ಹೇಳ್ತಾಳೆ. ಇದರಿಂದ ಸಿಟ್ಟುಗೊಂಡ ಕಂವಾಸುರ ಕೋಲಾಮುನಿಯ ಜೊತೆಗೆ ಯುದ್ಧವನ್ನ ಮಾಡುತ್ತಾನೆ. ಆ ಯುದ್ಧದಲ್ಲಿ ಕೋಲಾಮುನಿ ಸೋಲ್ತಾರೆ. ಸೋತ ನಂತರ ಅವರು ಕೊಲ್ಲಾಪುರದಲ್ಲಿ ಬಂದು ಅಲ್ಲಿ ತಪಸ್ಸನ್ನ ಮಾಡುತ್ತಾರೆ. ಹಾಗೆಯೇ ಕಂವಾಸುರನು ಇಂದ್ರದೇವನಿಗೆ ಎಲ್ಲ ದೇವತೆಗಳಿಗೆ ಉಪಟಳವನ್ನು ಕೊಡ್ತಾನೇ ಇರುತ್ತಾನೆ. ಈ ಕಂವಾಸುರನ ಉಪಟಳವನ್ನು ತಾಳಲಾರದೆ ದೇವತೆಗಳೆಲ್ಲರೂ ಒಟ್ಟಾಗಿ ಕೈಲಾಸದಲ್ಲಿ ಶಿವನ ಹತ್ತಿರ ಬಂದು ಬೇಡಿಕೊಳ್ಳುತ್ತಾರೆ. ದೇವರೇ, ಈ ಕಂವಾಸುರನ ಉಪಟಳವನ್ನು ನಮಗೆ ತಾಳಲಾಗುವುದಿಲ್ಲ, ಇವನಿಂದ ನಮಗೆ ಮುಕ್ತಿ ಬೇಕು ಎಂದು ಬೇಡಿಕೊಳ್ಳುತ್ತಾರೆ. ನಂತರ ಶಿವದೇವರು ಕಂವಾಸುರನನ್ನು ಮೂಕಾಸುರನಾಗಿ ಮಾಡುತ್ತಾರೆ. ಅಂದರೆ ಮಾತು ಬರದ ರೀತಿ ಮಾಡ್ತಾರೆ. ಆವಾಗಿನಿಂದ ಕಂವಾಸುರನು ಮೂಕಾಸುರನಾಗಿ ಬದಲಾಗುತ್ತಾರೆ. ಆದರೆ ಕಂವಾಸುರನು ಭೈರವಿ ಯಾಗವನ್ನು ಮಾಡಿ ತಪಸ್ಸು ಮಾಡಿ ಒಂದು ವರವನ್ನು ಪಡೆದಿರುತ್ತಾರೆ. ಅದೇನೆಂದರೆ ಪುರುಷ ದೇವರಿಂದ ಅಂದರೆ ಗಂಡು ದೇವರಿಂದ ತನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದಿರುತ್ತಾರೆ. ಆದ್ದರಿಂದ ಕಂವಾಸುರನಿಗೆ ಗಂಡು ದೇವರಿಂದ ಯಾವುದೇ ಕಾರಣಕ್ಕೂ ಸಾವು ಆಗುವುದಿಲ್ಲ. ಆದರೆ ದೇವಿಯಿಂದ ಸಾವು ಬರುತ್ತದೆ ಎಂದು ಕಂವಾಸುರನು ತಿಳಿದಿರಲಿಲ್ಲ. ಗಂಡು ದೇವರಿಂದ ಮೂಕಾಸುರನನ್ನು ಕೊಲ್ಲಲು ಸಾಧ್ಯವಾಗುವುದಿಲ್ಲ. ನಂತರ ಈತನ ಉಪಟಳವನ್ನು ತಾಳಲಾರದೆ ದೇವಿಯೇ ಈತನನ್ನು ಕೊಲ್ಲಲು ಬರುತ್ತಾಳೆ. ಆವಾಗ ಮೂಕಾಸುರನು ದೇವಿಯನ್ನ ನೋಡಿ ದಿಗ್ಭ್ರಮೆಗೊಳ್ಳುತ್ತಾನೆ. ಮೂಕಾಸುರನಿಗೆ ತನ್ನ ತಪ್ಪಿನ ಅರಿವಾಗಿ ತ್ರಿಪುರಾಂಬಿಕೆಯಲ್ಲಿ ದೇವಿಯಲ್ಲಿ ಕ್ಷಮೆಯನ್ನ ಕೇಳುತ್ತಾನೆ. ಆದರೆ ಕೇಳಲು ಬಾಯಿಲ್ಲ. ಮೂಕಾಸುರನಾಗಿದ್ದಕ್ಕೋಸ್ಕರ ಮಾತು ಬರದೆ ತಡಬಡಿಸುತ್ತಾನೆ. ಮೂಕಾಸುರನು ತಡಬಡಿಸುವುದನ್ನು ನೋಡಿ ತ್ರಿಪುರಾಂಬಿಕೆಯು ಮೂಕಾಸುರನಿಗೆ ಮಾತು ಬರುವ ಹಾಗೆ ಮಾಡುತ್ತಾರೆ.
ಆವಾಗ ತ್ರಿಪುರಾಂಬಿಕೆಯು ಮೂಕಾಸುರನಿಗೆ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಏನು ವರವನ್ನು ಬೇಕು ಕೇಳಿಕೋ ಅಂತ ಹೇಳುತ್ತಾರೆ. ಆವಾಗ ಮೂಕಾಸುರನು, ನನಗೆ ಮೋಕ್ಷವನ್ನು ಕೊಡು ತಾಯಿಯೇ, ಹಾಗೆಯೇ ನಿನ್ನ ಸೇವೆಯನ್ನು ಮಾಡುವಂಥ ಅವಕಾಶವನ್ನು ನೀಡು ತಾಯಿ ಎಂದು ಮೂಕಾಸುರನು ಬೇಡಿಕೊಳ್ಳುತ್ತಾರೆ. ನಂತರ ದೇವಿ ಮೂಕಾಸುರನನ್ನು ಕೊಲ್ಲುತ್ತಾರೆ. ತಾಯಿ ತ್ರಿಪುರಾಂಬಿಕೆಯು ಮೂಕಾಸುರನ ಎಲ್ಲ ಒಂದು ಕೋರಿಕೆಯನ್ನು ಈಡೇರಿಸುತ್ತಾರೆ. ಅದೇ ರೀತಿ ತಾಯಿ ಮೂಕಾಂಬಿಕೆ ಮತ್ತು ಕಂವಾಸುರನಿಗೆ ಯುದ್ಧವಾದ ಒಂದು ಸ್ಥಳವೇ ಅದುವೇ ಮಹಾರಣಕಟ್ಟೆ, ಅದುವೇ ಮಾರಣಕಟ್ಟೆ ಅಂತ ಪ್ರಸಿದ್ಧಿಯಾಗುತ್ತದೆ. ಹಾಗೆಯೇ ಮೂಕಾಸುರನು ಶ್ರೀ ಬ್ರಹ್ಮಲಿಂಗೇಶ್ವರನಾಗಿ ಮಾರಣಕಟ್ಟೆಯಲ್ಲಿ ನೆಲೆ ನಿಲ್ಲುತ್ತಾರೆ. ಶ್ರೀ ಬ್ರಹ್ಮಲಿಂಗೇಶ್ವರ ದೇವರಿಗೆ ಹೆಮ್ಮಾಡಿ ಸೇವಂತಿ ಹಾಗೆಯೇ ಸಿಂಗಾರ ಹೂವು ಅಂದರೆ ತುಂಬಾ ಇಷ್ಟ. ಹಾಗೆಯೇ ಈ ದೇವಸ್ಥಾನದಲ್ಲಿ ಮಂಗಳಾರತಿ, ಹರಿವಾಣ ನೈವೇದ್ಯ, ಹೂವಿನ ಪೂಜೆ ಹಾಗೆಯೇ ಬೆಳಕಿನ ಸೇವೆ ಎಂದರೆ ದೇವರಿಗೆ ತುಂಬಾ ಇಷ್ಟ. ಈ ಎಲ್ಲ ಸೇವೆಗಳನ್ನು ಕೊಡಲಾಗುತ್ತದೆ. ದೇವಿಯಿಂದ ಮೋಕ್ಷವನ್ನು ಪಡೆದು ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು ಮಾರಣಕಟ್ಟೆ ಸನ್ನಿಧಿಯಲ್ಲಿ ನೆಲೆ ನಿಲ್ಲುತ್ತಾರೆ. ಹಾಗೆಯೇ ಶ್ರೀ ಮೂಕಾಂಬಿಕೆ ದೇವಿಯು ಕೊಲ್ಲೂರಿನಲ್ಲಿ ನೆಲೆ ನಿಲ್ಲುತ್ತಾರೆ. ಕೊಲ್ಲೂರಿನ ಶ್ರೀದೇವಿ ಮೂಕಾಂಬಿಕೆ ಹಾಗೆಯೇ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ದೇವರಿಗೆ ತಾಯಿ ಮಗನ ಸಂಬಂಧವಿದೆ. ಇದುವೇ ಶ್ರೀ ಮಾರಣಕಟ್ಟೆ ಕ್ಷೇತ್ರದಲ್ಲಿ ನೆಲೆಸಿ ನಿಂತಿರುವಂತಹ ಶ್ರೀ ಬ್ರಹ್ಮಲಿಂಗೇಶ್ವರ ದೇವರ ಒಂದು ಕತೆ. ಈ ಕಥೆಯು ನನಗೆ ಎಷ್ಟರ ಮಟ್ಟಿಗೆ ತಿಳಿದಿದೆ ಅಷ್ಟರ ಮಟ್ಟಿಗೆ ನಾನು ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮಾರಣಕಟ್ಟೆ ಸನ್ನಿಧಿಯು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಇದೆ. ಶ್ರೀ ಮಾರಣಕಟ್ಟೆ ದೇವಸ್ಥಾನವು ಕೊಲ್ಲೂರಿನಿಂದ 20 ಕಿಲೋಮೀಟರ್, ಉಡುಪಿಯಿಂದ 60 ಕಿಲೋಮೀಟರ್ ಹಾಗೆಯೇ ಕುಂದಾಪುರದಿಂದ 22ರಿಂದ 23 ಕಿಲೋಮೀಟರ್ ದೂರವಾಗುತ್ತದೆ. ಕುಂದಾಪುರದಿಂದ ಮಾರಣಕಟ್ಟೆಗೆ ಡೈರೆಕ್ಟ್ ಬಸ್ ಇರುತ್ತೆ. ಆದರೆ ಕುಂದಾಪುರದಿಂದ ಮಾರಣಕಟ್ಟೆಗೆ ಡೈರೆಕ್ಟ್ ಬಸ್ ಸಿಗದೇ ಇದ್ದರೆ ಚಿತ್ತೂರಲ್ಲಿ ಬಂದು ಇಳಿದುಕೊಂಡು ಅಲ್ಲಿಂದ ಆಟೋ ಮಾಡಿಕೊಂಡು ಮಾರಣಕಟ್ಟೆ ದೇವಸ್ಥಾನಕ್ಕೆ ಬರಬಹುದು. ಈ ವಿಡಿಯೋದಲ್ಲಿ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮಾರಣಕಟ್ಟೆಯ ಬಗ್ಗೆ ಕೆಲವೊಂದು ವಿಷಯವನ್ನು ತಿಳಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೇನೆ. ಅಲ್ಲಿ ತನಕ thank you all, bye bye.